ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ದಿನದಿಂದ ವಿಡಿಯೋ ಹಾಕೋಕ್ಕಾಗಿಲ್ಲ, ಸ್ವಲ್ಪ ಮನೆಯಲ್ಲಿ ಕೆಲಸ ಅದು ಇದು ಇರೋ ಕಾರಣಕ್ಕೆ ಸ್ವಲ್ಪ ಡಿಲೇ ಆಯಿತು. ಯಾಕಂದರೆ ಈ ನಡುವೆ ವಿಡಿಯೋನೂ ಮಾಡ್ತಾ ಇರಲಿಲ್ಲ ನಾನು, ಸ್ವಲ್ಪ ಬ್ರೇಕ್ ತೊಗೊಂಡೆ ಅಷ್ಟೇ. ಒಂದೇ ಸಮ ವಿಡಿಯೋಗಳು ಅದು ಇದು ಅನ್ನೋಷ್ಟೊತ್ತಿಗೆ ಸ್ವಲ್ಪ ಬ್ರೇಕ್ ತೊಗೊಳ್ಳೋಣ ಅನ್ನಿಸ್ತು, ಅದಕ್ಕೋಸ್ಕರ ಬ್ರೇಕ್ ತೊಗೊಂಡು ಇವಾಗ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ಮೇಲೆ ಆದಷ್ಟು ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಬೇಗ ಬೇಗನೆ. ಅಂದರೆ ಡೈಲಿ ವಿಡಿಯೋ ಕೇಳ್ತೀರಾ, ಡೈಲಿ ವ್ಲಾಗ್ ಹಾಕಿ ಅಂತ. ಡೈಲಿ ವ್ಲಾಗ್ ನಮ್ಮ ಮನೇಲಿ ಯಾವ ಥರ ಇರುತ್ತೆ ಅಂದರೆ ಪ್ರತಿದಿನ ಒಂದೇ ಥರ ರೊಟೀನ್ ಇರುತ್ತೆ, ಅದಕ್ಕೋಸ್ಕರ ಟ್ರೈ ಮಾಡ್ತೀನಿ. ಏನನ್ನ ಸ್ಪೆಷಲಾಗಿದ್ದರೆ ನಿಮಗೂ ನೋಡೋಕ್ಕೆ ಇಷ್ಟ ಇರುತ್ತೆ, ಒಂದೇ ಥರ ವಿಡಿಯೋ ಆದರೆ ನಿಮಗೂ ಬೋರ್ ಆಗುತ್ತೆ ಅನ್ನೋದಕ್ಕೆ ಕಾರಣಕ್ಕೆ ಆದಷ್ಟು ನನ್ನ ಕೈಯಲ್ಲಿ ಡಿಫ್ರೆಂಟಾಗಿ ಏನನ್ನ ಸ್ಪೆಷಲ್ ವಿಡಿಯೋಗಳು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಇವತ್ತು ವಿಡಿಯೋ ಒಳಗಡೆ ಹೋಗೋಣ ಬನ್ನಿ. Welcome back to the Dimpana Dream Vlog. ಇವತ್ತು ಹೊಸದಾಗಿ ಏನೂ ಇಲ್ಲ, ನಾರ್ಮಲಾಗಿ ಡೇ ನಡೀತಾ ಇದೆ. ಬೆಳಗ್ಗೆನೇ ಎದ್ದೆ, ಹಿಂದಿನ ದಿನ ಮುದ್ದೆ ಮಾಡಿದ್ದು, ಒಂದೆರಡು ಮುದ್ದೆ ಹಾಗೆ ಉಳ್ಕೊಂಬಿಟ್ಟಿತ್ತು. ಅದಕ್ಕೋಸ್ಕರ ಮುದ್ದೆನ ಎಲ್ಲ ಸ್ವಲ್ಪ ನೀರು ಹಾಕಿ ನೆನೆಸಿಟ್ಟಿದ್ದೆ, ಯಾಕಂದರೆ ಹಂಗೆ ಬಿಟ್ಟರೆ ಅಳಸೋಗುತ್ತೆ ಅಂತ ನೀರಲ್ಲಿ ನೆನೆ ಹಾಕಿದ್ದೆ. ಅದು ಸ್ವಲ್ಪ ಎಲ್ಲ ಮಿಕ್ಸಿ ಜಾರ್ಗೆ ಮುದ್ದೆನೆಲ್ಲ ಸ್ವಲ್ಪ ತುಂಡು ತುಂಡು ಮಾಡಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಗಂಜಿ ಥರ ಮಾಡ್ಕೊಳ್ಳೋಣ ಅಂತ. ಹಾಗೆ ಕಾಫಿ ಮಾಡ್ಕೊಳ್ತಾ ಇದ್ದೆ. ಎರಡು ಕಾಫಿ ಪುಡಿ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂದರೆ ಒಂದು ಕೋತಾಸ್ ಕಾಫಿ ಪುಡಿ, ಇನ್ನೊಂದು ಬಂದು ಕೊಡಗಿಂದ ತಂದುಕೊಟ್ಟಿದ್ರು. ಅದಕ್ಕೆ ಅಷ್ಟು ಅಂದರೆ ಸ್ಮೆಲ್ ಚೆನ್ನಾಗಿ ಬರ್ತಾಯಿದೆ. ಕಾಫಿ ಮಾಡಿದ್ರೆ ಸ್ವಲ್ಪ ಅದು ಅಷ್ಟು ಚೆನ್ನಾಗಿ ಇರಲಿಲ್ಲ, ಅದಕ್ಕೋಸ್ಕರ ನಾನು ಎರಡೂ ಮಿಕ್ಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ತಂದು ಕೊಟ್ಟಿದ್ದಾರಲ್ಲ, ವೇಸ್ಟ್ ಆಗಬಾರ್ದು ಅನ್ನೋದಕ್ಕಷ್ಟೇ. ಮತ್ತು ಕೊಡಗು ಕಾಫಿ ಪುಡಿಯಲ್ಲಿ ಬರೀ ಖಾಲಿ ಕಾಫಿ ಅಂದರೆ ಬ್ಲ್ಯಾಕ್ ಕಾಫಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಲು ಮತ್ತು ಅದೆಲ್ಲ ಹಾಕ್ಕೊಂಡ್ರೆ ನಾರ್ಮಲ್ ಕಾಫಿ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾನು ಬ್ಲ್ಯಾಕ್ ಕಾಫಿ ಯಾರೂ ಕುಡಿಯಲ್ವಲ್ಲ ನಾರ್ಮಲಾಗಿ ನಮ್ಮ ಮನೆಯಲ್ಲಿ ಅಂದ್ಬಿಟ್ಟು ಎರಡು ಮಿಕ್ಸ್ ಮಾಡಿ ನಾನು ಕಾಫಿ ಮಾಡಿಕೊಂಡೆ. ಈಗ ಬೆಳಗ್ಗೆನೇ ಎಲ್ಲರಿಗೂ ಕಾಫಿ ಕೊಡ್ತಾಯಿದ್ದೀನಿ. ಎಲ್ಲರೂ ಅಂದರೆ ನಾನು, ಅತ್ತೆ ಮತ್ತು ಮಕ್ಕಳು. ಕುಡಿಯಲ್ಲ. ಇನ್ನು ನನ್ನ ಮಗಳು ಯಾವಾಗನೂ ಒಂದೊಂದು ಸಲ ಕುಡಿತಾಳಷ್ಟೇ. ಇನ್ನು ನನ್ನ ಮಗನ ಎಬ್ಬರಿಸಿ ಎಬ್ಬರಿಸಿ ಸಾಕಾಗೋಗ್ಬಿಟ್ಟಿತ್ತು. ಅವ್ನಿಗೆ ಎಷ್ಟು ಹೇಳಿದ್ರು ಎದ್ದೊಳ್ತಾ ಇರಲಿಲ್ಲ. ಟೈಮ್ ಬಂದು ಆಲ್ರೆಡಿ 7:45 ಆಗೋಗ್ಬಿಟ್ಟಿದೆ. ಅವನಿಗೆ ಹೋಗಿ ಈ ಥರ ಒಂದೆರಡು ಸಲ ಮಾತಾಡಿ ಏನಾನ ಕತೆ ಥರ ಒಂದೆರಡು ಮಾತಾಡಿದ್ರೆ ಬೇಗ ಬರ್ತಾನೆ, ಇಲ್ಲ ಅಂದರೆ ನಿಧಾನಕ್ಕೆ ಲೇಟಾಗೆ ಎದ್ದು ಬರ್ತಾನೆ. ಅದಕ್ಕೋಸ್ಕರ ಹೋಗಿ ಒಂದೆರಡು ಸಲ ಎಬ್ಬರಿಸ್ದೆ. ಎಬ್ಬರಿಸಿದ ನಂತರ ಇನ್ನು ತಿಂಡಿ ಕೂಡ ಮಾಡ್ಕೊಬೇಕಾಗಿತ್ತು. ಏನಪ್ಪ ತಿಂಡಿ ಮಾಡೋದು ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಅದರಲ್ಲೂ ಈ ಸ್ಕೂಲ್ ಬಾಕ್ಸ್ಗೆ ಒಬ್ಬರು ತಿಂದರೆ ಒಬ್ಬರು ತಿನ್ನಲ್ಲ, ಒಬ್ರಿಗೆ ಇಷ್ಟ ಇರೋದು ಒಬ್ರಿಗೆ ಇಷ್ಟ ಇರಲ್ಲ, ಆ ಥರ ಆಗೋಗ್ಬಿಡುತ್ತೆ.
ಸರಿ, ಇಬ್ರಿಗೂ ಇಷ್ಟ ಆಗೋ ಥರ, ಮನೆಯಲ್ಲೂ ಇರೋರಿಗೆ ಇಷ್ಟ ಆಗೋ ಥರ ಮಾಡಬೇಕಾಗಿತ್ತು. ಸೊ ಅದಕ್ಕೋಸ್ಕರ ನಾನೇನು ಮಾಡಿಕೊಂಡೆ, ಅದೇ ಹೇಳಿದ್ನಲ್ಲ ಆಲ್ರೆಡಿ, ಇವತ್ತು ಅದೇ ಮುದ್ದೆಯಲ್ಲಿ ಗಂಜಿ ಥರ ಮಾಡೋದು ಅಂತ. ಕೈಯಲ್ಲಿ ಕ್ಯೂಚ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಬಟ್ ನನ್ನ ಕೈಯಲ್ಲೆಲ್ಲ ಕಿವುಚೋದಷ್ಟು ಇಷ್ಟ ಆಗಲ್ಲ ಅಂದ್ಬಿಟ್ಟು ಮಿಕ್ಸಿಗೇ ಮುದ್ದೆನೆಲ್ಲ ಕಟ್ ಮಾಡಿಬಿಟ್ಟು ಅದನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ತೀನಿ ಅಷ್ಟೇ. ಸುಮ್ಮನೆ ಆನ್ ಆ್ಯಂಡ್ ಆಫ್ ಮಾಡಿದ್ರೆ ಮುದ್ದೆ ಕ್ಲೀನಾಗಿ ಮಿಕ್ಸ್ ಆಗುತ್ತೆ. ಹಾಗೆಯೇ ಇದಕ್ಕೆ ಒಂದು ಅರ್ಧ ಲೀಟ್ರಷ್ಟು ಮೊಸರನ್ನ ಮಜ್ಜಿಗೆ ಮಾಡಿಕೊಂಡು ಇನ್ನು ಈ ರುಬ್ಬಿರೋ ಮುದ್ದೆ ಇರುತ್ತಲ್ಲ ಅದನ್ನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರಾಯ್ತು. ಇದಕ್ಕೆ ಬೇಕು ಅಂದರೆ ಈರುಳ್ಳಿ ಎಲ್ಲ ಹಾಕ್ಕೊಳ್ಬೋದು. ಈರುಳ್ಳಿ ಹಾಕ್ಕೊಂಡಿದ್ದೀನಿ ನಾನು ಕೂಡ. ಹಸಿಮೆಣ್ಸಿನ್ಕಾಯಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ಮಕ್ಕಳು ತಿನ್ನೋದ್ರಿಂದ ಬಾಯಿ ಬಾಯಿಗೆ ಸಿಗುತ್ತೆ, ಖಾರ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿಲ್ಲ. ಇಲ್ಲಾಂದರೆ ಸೈಡ್ಗೆ ಒಂದು ಮೆಣಸಿನ್ಕಾಯಿನ ಇಟ್ಕೊಂಡು ಅಂದರೆ ಕುಡ್ಕೊಂಡು ಕುಡ್ಕೊಂಡು ಕಚ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನಾನು ಹಾಗೇ ಹಾಕ್ಕೊಂಡೆ ಅಷ್ಟೇ, ಬರೀ ಈರುಳ್ಳಿ ಒಂದು ಹಾಕ್ಕೊಂಡೆ. ಇದೇನಿಲ್ಲ, ಒಂದು 2 ಲೋಟ ಕುಡಿದ್ರೆ ಸಾಕು, ಯಾವುದೇ ಥರ ನಾಷ್ಟನೇ ಬೇಡ, ಆ ಥರ ಇರುತ್ತೆ. ಅದಕ್ಕೋಸ್ಕರ ನಾನಿವತ್ತು ಸಿಂಪಲ್ಲಾಗಿ ಅವಲಕ್ಕಿ ಮಾಡ್ಕೊಂಬಿಡೋಣ, ಇದೆಲ್ಲರೂ ಕುಡಿತಾರೆ. ಇನ್ನು ಇದು ಮನೇಲಿರೋರು ಕುಡಿದ್ರೆ ಕೆಲವರು ನಾಷ್ಟ ಮಾಡಲ್ಲ, ಇನ್ನು ಕೆಲವ್ರಿಗೆ ನಾಷ್ಟ ಬೇಕಲ್ಲ ಲಂಚ್ ಬಾಕ್ಸ್ಗೆಲ್ಲ ಅಂದ್ಬಿಟ್ಟು ಮಾಡಿದಷ್ಟೇ. ಇನ್ನು ನನ್ನ ಹಸ್ಬೆಂಡು ಕೂಡ ಹೊರಗಡೆ ಕ್ರಿಕೆಟ್ ಆಡ್ಕೊಂಡು ಬಂದರು, ಆಟ ಆಡೋಕ್ಕೆ ಹೋಗಿ. ಅವ್ರಿಗೆ ಅಂದ್ಬಿಟ್ಟು ಒಂದು ಲೋಟ ಕೊಟ್ಟೆ. ಬೆಳಗ್ಗೆ ಹೊತ್ತು ಅವರು ಎದ್ದೋಗ್ಬೇಕಾದ್ರೆ ನಾನು ಕಾಫಿ ಏನು ಮಾಡಿಕೊಡಲ್ಲ, ಯಾಕಂದರೆ ಈ ನಡುವೆ ಅಂತೂ 5 ಗಂಟೆಗೆ ನಾವು ಎದ್ದೊಳ್ತಾನೆ ಇಲ್ಲ. ನಿಮಗೆ ಗೊತ್ತಿರೋಂಗೆ ಎಷ್ಟು ಚಳಿ ಇದೆ ಅಂದರೆ ಸಿಕ್ಕಾಪಟ್ಟೆ ಚಳಿಯಾಗೋಗ್ಬಿಟ್ಟಿತ್ತು. ನನಗೆ ಎದ್ದು ವಿಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಬೆಳಗ್ಗೆ ಹೊತ್ತು ಎದ್ದು ಕೆಲಸ ಮಾಡಬೇಕು ಅಂದ್ರೇ ಬೇಜಾರಾಗೋಗ್ಬಿಡೋದು, ಎದ್ದು ಬರೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟೇ ಚಳಿಯಾಗೋಗ್ಬಿಡ್ತಾಯಿತ್ತು. ಅದಕ್ಕೋಸ್ಕರ ಈಗ ಸ್ವಲ್ಪ ನಿಧಾನಕ್ಕೆ ಎಲ್ಲ ಮುಗಿಸ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ನೀವು ಅಂದ್ಕೊಬೋದು ಚಳಿಗಾಲದಲ್ಲಿ ಇದು ರಾಗಿ ಅಂಬಲಿ ಆಗಲಿ ಇದೆಲ್ಲ ತಂಪಲ್ವಾ ಅಂತ. ಇದು ರಾಗಿ ಯಾವ ಥರ ಅಂದರೆ ಬೇಸಿಗೆಯಲ್ಲಿ ಮಾಡಿಕೊಂಡ್ರೆ ಅಂದರೆ ಬ್ಯಾಲೆನ್ಸ್ ಮಾಡುತ್ತೆ, ಏನೇ ಒಂದು ವಿಷಯಕ್ಕೂ ಬ್ಯಾಲೆನ್ಸ್ ಮಾಡುತ್ತೆ. ಬೇಸಿಗೆಯಲ್ಲಿ ತಂಪು ಮಾಡುತ್ತೆ, ಚಳಿಗಾಲದಲ್ಲಿ ಬಾಡಿನ ಹೀಟ್ ಮಾಡುತ್ತೆ. ಆ ಥರ ಈ ರಾಗಿಯಲ್ಲಿರೋ ಗುಣ. ಕೆಲವರು ಅಂದ್ಕೊಬೋದು ತಂಪಾಗಿ ಹೋಗ್ಬಿಡುತ್ತೆ ಯಾವಾಗಲೂ ಕುಡಿದ್ರೆ ಅಂತ. ಆ ಥರ ಏನಿಲ್ಲ, ನಿಮ್ಮ ಬಾಡಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಬೇಸಿಗೆಯಲ್ಲಿ ತಂಪಾಗುತ್ತೆ, ಚಳಿಗಾಲದಲ್ಲಿ ಬೆಚ್ಚಗೆ ಇರೋ ಥರ, ಅಂದರೆ ಬಾಡಿ ಹೀಟ್ ಮಾಡುತ್ತೆ ಅನ್ನೋದು ಅಷ್ಟೇ. ಇವಾಗ ಅಪ್ಪ ಮಗ ಇಬ್ಬರು ಕುಡಿತಾಯಿದ್ರು. ಇವಾಗ ತಿಂಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ಏನಿಲ್ಲ, ಸಿಂಪಲಾಗಿ ತುಂಬ ಜನಕ್ಕೆ ಗೊತ್ತೇ ಇರುತ್ತೆ ಅವಲಕ್ಕಿ ಉಪ್ಪಿಟ್ಟು ಯಾವ ಥರ ಮಾಡೋದು ಅಂತ. ನಾನು ಅಷ್ಟೇ, ಇದಕ್ಕೆ ನನಗಂತೂ ಅಮ್ಮ ಮಾಡೋ ಅವಲಕ್ಕಿ ಉಪ್ಪಿಟ್ಟು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಯಾಕಂದರೆ ಅವ್ರು ಮಾಡೋದೇ ಒಂಥರ ಚೆನ್ನಾಗಿರುತ್ತೆ, ಮತ್ತು ಕಾಯಿ ತುರಿ ಜಾಸ್ತಿ ಹಾಕ್ತಾರೆ. ಅದಕ್ಕೋಸ್ಕರ ನಮ್ಮ ಮನೆಯಲ್ಲಿ ಕಾಯಿ ತುರಿ ಹಾಕಲ್ಲ, ಯಾಕಂದರೆ ಯಾರೂ ತಿನ್ನಲ್ಲ ಕಾಯಿ ತುರಿ ಹಾಕಿದ್ರೆ ಅನ್ನೋದಕ್ಕೆ. ನಾನೇನು ಮಾಡ್ತೀನಿ, ಸಿಂಪಲಾಗಿ ಕಾಯಿ ತುರಿ ಹಾಕ್ದಿರೇ ಮಾಡ್ತೀನಿ.
ನನಗೆ ಅಮ್ಮ ಮಾಡೋ ಅವಲಕ್ಕಿ ಉಪ್ಪಿಟ್ಟು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅಮ್ಮ ಯಾವಾಗನ ಹೋಗಲಿ ಉಪ್ಪಿಟ್ಟು ಇಲ್ಲಾಂದರೆ ಅವಲಕ್ಕಿ ಉಪ್ಪಿಟ್ಟೆ ನಾವು ಜಾಸ್ತಿ ಕೇಳೋದು. ತುಂಬ ವಿಡಿಯೋಸಲ್ಲಿ ನಾನು ನಿಮಗೂ ಕೂಡ ಹೇಳಿದ್ದೀನಿ. ಏನಿಲ್ಲ, ಸಿಂಪಲ್ಲಾಗಿ ನಾನು ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆ ಕಡಲೆ ಬೀಜ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕಿ, ಈರುಳ್ಳಿ ಹಾಕಿದ್ರು ಹಾಕೊಬೋದು, ಇಲ್ಲಾಂದರೂ ಇಲ್ಲ ಹಾಗೇ ಮಾಡ್ಕೊಬೋದು. ಟೊಮೆಟೊ, ಕರಿಬೇವು ಎಲ್ಲ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಲಾಸ್ಟ್ಗೆ ಅರಿಶಿಣ ಹಾಕ್ಕೊಂಡು, ಇನ್ನು ನೆನೆಸಿ ಇಟ್ಟಿರೋಂತಹ ಅವಲಕ್ಕಿ ಕೂಡ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಆಯಿತು. ಸಿಂಪಲಾಗಿ ಅವಲಕ್ಕಿ ಉಪ್ಪಿಟ್ಟು ರೆಡಿಯಾಗಿ ಹೋಗ್ಬಿಡುತ್ತೆ. ಇದಂತೂ ಬಿಸಿ ಬಿಸಿಯಲ್ಲೇ ತಿಂದ್ಬಿಟ್ರೆ ಚೆನ್ನಾಗಿರುತ್ತೆ. ಇನ್ನು ಬಾಕ್ಸ್ಗೆ ಇನ್ನೇನು ಕೊಡೋದು ಅಂತ ಯೋಚನೆ ಮಾಡಿಬಿಟ್ಟು ಮಧ್ಯಾಹ್ನಕ್ಕೆ ಲಂಚ್ ಬಾಕ್ಸ್ಗೂ ಇದೇ ಆಗುತ್ತೆ ಅಂತ ಕೊಟ್ಟಿದ್ದಾಯಿತು. ಇನ್ನು ನನ್ನ ಮಗಳು ಬೆಳಗ್ಗೆನೇ 7:30ಗೆ ಹೊರಟೋಗ್ತಾಳೆ. ಅದಕ್ಕೋಸ್ಕರ ಅವಳಿಗೇನು ಕುಡ್ದಿರಲ್ಲ, ಒಂದು ಲೋಟ ಹಾಲು ಕುಡ್ದಿಟ್ಟು ಹೋಗಿರ್ತಾಳೆ. ಅವಳಿಗೂ ಅಷ್ಟೇ ಇವತ್ತು ಬಾಕ್ಸ್ಗೆ ಈ ರಾಗಿದು ಗಂಜಿ ಇತ್ತಲ್ಲ, ಅಂದರೆ ಏನಂತಾರೆ ಇದನ್ನು ನನಗೆ ಅಷ್ಟು ಗೊತ್ತಿಲ್ಲ, ಅದನ್ನು ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದೀನಿ. ಅವಳಿಗಂತೂ ರಾಗಿಯಲ್ಲಿ ಏನಾನ ಮಾಡಿಕೊಡಿ, ಮುದ್ದೆ, ರಾಗಿ ಗಂಜಿ, ರಾಗಿ ರೊಟ್ಟಿ ಇದೆಲ್ಲ ಅಂದರೆ ಅವಳ ಫೇವ್ರೇಟು. ಅದೇನೋ ಗೊತ್ತಿಲ್ಲ, ಅವಳಿಗೆ ಮುದ್ದೆ ಡೈಲಿ ಕೊಟ್ರೂ ತಿಂತಾಳೆ. ಇನ್ನು ನನ್ನ ಮಗ ಆ ಥರ ಅಲ್ಲ, ಅವನಿಗೆ ಮುದ್ದೆ ಅಂದ್ರೇ ಅಲರ್ಜಿ, ಬೇಡ ಬೇಡ ಅಂತ ಇರ್ತಾನೆ. ಬಲವಂತ ಮಾಡಿ ಏನಾನ ಅಂದರೆ ಸ್ವಲ್ಪ ಒಂದು ಅರ್ಧ ಮುದ್ದೆ ತಿಂತಾನೆ ಅಷ್ಟೇ.
ಹಾಡುವನಯ್ಯ ನೀ ಮುನಿಯರೇ, ಶೂರ ಸೋಲುವನಯ್ಯ, ಸಾವಿರದ ತಾಣತೆಯ ಮಾಡಿ ಬೆಳಗುವಾಸೆ ಮಾಯದಾರಿ.
ನನ್ನ ಹಸ್ಬೆಂಡ್ಗೆ ಕ್ಯಾಮ್ರಾ ರೆಕಾರ್ಡ್ ಆಗ್ತಾ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲ, ಸುಮ್ಮನೆ ಕಟ್ ಮಾಡಿದ್ದೀನಿ ಅಂತ ಅವ್ರು ಅಂದ್ಕೊಂಡ್ಬಿಟ್ಟಿದ್ದಾರೆ. ಆಮೇಲೆ ಗೊತ್ತಾಗಿದೆ ಅವ್ರಿಗೆ ಕ್ಯಾಮ್ರಾ ರೆಕಾರ್ಡ್ ಆಗ್ತಾಯಿದೆ ಅಂತ. ನಾನು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದೆ, ಅವ್ರು ಬೇಡ ಅಂತ ಹೇಳ್ತಾಯಿದ್ರು. ನಾನು ಆದರೂ ಅಪ್ಲೋಡ್ ಮಾಡಿದೆ. ಅವರು ಪ್ರತಿ ಸಲಿನೂ ಅಷ್ಟೇ, ಏನಾನ ಕೆಲಸ ಇರಬೇಕಾದ್ರೆ ನಾನು ಕಿಚನಲ್ಲಿ ಏನಾನ ಮಾಡ್ತಾಯಿದ್ರೆ ಹಾಡುಗಳು ಹೇಳ್ತಾನೆ ಇರ್ತಾರೆ. ಆಲ್ಮೋಸ್ಟ್ ನಿಮಗೆ ಗೊತ್ತಿದೆ, ಅವರು ಆರ್ಕೆಸ್ಟ್ರಾ ಸಿಂಗರ್ ಕೂಡ ಹೌದು. ಅವ್ರು ತುಂಬ ಚೆನ್ನಾಗಿ ಹಾಡುಗಳು ಹೇಳ್ತಾರೆ. ಯಾವ್ದಾನ ಹಾಡು ಕೇಳಿ ಟಕ್ ಅಂತ ಹೇಳ್ಬಿಡ್ತಾರೆ ಅವರು. ಸರಿ, ಇದನ್ನೆಲ್ಲ ಮುಗಿಸ್ಕೊಂಡು ಇನ್ನು ಬಟ್ಟೆ ವಾಷಿಂಗ್ ಇತ್ತು. ಇನ್ನು ನನ್ನ ಮನೆಯಲ್ಲಿ, ನಮ್ಮ ಮನೇಲಿ ಇನ್ನೊಂದು ವಾಷಿಂಗ್ ಮಿಷಿನ್ ಇತ್ತಲ್ಲ, ಅಂದರೆ ನಾರ್ಮಲಾಗಿ ಆಟೋಮೆಟಿಕ್ ವಾಷಿಂಗ್ ಮಿಷಿನು, ಅದಕ್ಕೆ ಹಾಕಿಲ್ಲ ಇವತ್ತು, ಸೆಮಿ ಆಟೋಮೆಟಿಕ್ಕಿಗೆ ಹಾಕ್ತಾಯಿದ್ದೀನಿ. ಇದು ಅತ್ತೆ ಮನೇಲಿ ಇದ್ದಿದ್ದಲ್ವ, ಅವ್ರು ತೊಗೊಂಡು ಬಂದಿದ್ದರು. ನನಗೆ ಸೆಮಿ ಆಟೋಮೆಟಿಕ್ ತುಂಬ ಇಷ್ಟ, ಯಾಕಂದರೆ ಸ್ವಲ್ಪ ಜಾಸ್ತಿ ಬಟ್ಟೆ ಕೂಡ ಹಿಡಿಯುತ್ತೆ. ಮತ್ತು ಇದಕ್ಕೆ ಟೈಮಿಂಗ್ಸು 15 ಮಿನಿಟ್ಸಲ್ಲೇ ಚೆನ್ನಾಗಿ ಕೊಳೆ ಬಿಟ್ಕೊಳ್ಳುತ್ತೆ. ಎಷ್ಟು ಕೊಳೆ ಬಟ್ಟೆ ಹಾಕಿದ್ರೂ ಆರಾಮಾಗಿ ಬಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ನನಗೆ ಸೆಮಿ ಆಟೋಮೆಟಿಕ್ ಅಂದರೆ ಇಷ್ಟ. ಇನ್ನು ಆಟೋಮೆಟಿಕಲ್ಲಿ ಏನಪ್ಪ ಅಂದರೆ, ಬಟ್ಟೆ ಹಾಕಿದ್ರೆ ಇನ್ನು ವಾಶ್ ಆಗೋವರೆಗೂ ತೆಗಿಯೋಂಗಿರಲ್ಲ, ಅದೇ ಡ್ರೈ ಆಗಿ ಎಲ್ಲ ಆಗುತ್ತೆ. ಈ ಸೆಮಿ ಆಟೋಮೆಟಿಕ್ ಹಂಗಲ್ಲ, ವಾಷಿಂಗಿಗೆ ನೀರು ಆನ್ ಮಾಡಬೇಕು, ಮತ್ತು ನೀರು ಬಿಡಬೇಕು, ಮತ್ತು ಜಾಲ್ಸೋಕ್ಕೂ ನೀರು ಆನ್ ಮಾಡಬೇಕು, ನೀರು ಬಿಡಬೇಕು, ಡ್ರೈಗೆ ಸಪ್ರೇಟಾಗಿ ಹಾಕಬೇಕು. ಇದೊಂಥರ ಚೆನ್ನಾಗಿದೆ, ಬಟ್ ನೋಡ್ಕೊಳ್ತಾ ಇರಬೇಕು ಅಷ್ಟೇ ಒಂದು ಹೊರತು ಬೇಗ ಆಗುತ್ತೆ. ನೀರು ಅಷ್ಟೇ ಕಮ್ಮಿ ಎಳ್ಕೊಳ್ಳುತ್ತೆ. ಇದು 1 ಅವರ್ ಇದ್ದರೆ ವಾಷಿಂಗು ಅಂದರೆ ಆಟೋಮೆಟಿಕಲಿ. ಸೆಮಿ ಆಟೋಮೆಟಿಕಲ್ಲಿ ಯಾವ ಥರ ಅಂದರೆ ಒಂದು 30 ಮಿನಿಟ್ಸ್ಗೆಲ್ಲ ಆಗೋಗ್ಬಿಡುತ್ತೆ. 15 ಮಿನಿಟ್ಸು ವಾಷಿಂಗಿಗೆ, 15 ಮಿನಿಟ್ಸು ಜಾಲ್ಸೋಕ್ಕೆ. ಇನ್ನು ಡ್ರೈಗೆ ಏನಿಲ್ಲ, ಒಂದು ನಿಮಿಷನೂ ಇಲ್ಲ, ಒಂದು ಅರ್ಧ ನಿಮಿಷನೇ ಸಾಕು. ಆ ಥರ ಯೂಸ್ ಮಾಡ್ಕೊಬೋದು. ನನಗೆ ಸೆಮಿ ಆಟೋಮೆಟಿಕಲಿ ಕೊಳೆ ಬಿಡುತ್ತಲ್ಲ, ಅದಂತೂ ಸಿಕ್ಕಾಪಟ್ಟೆ ಇಷ್ಟ. ಮತ್ತು ಬೇಗನೂ ಆಗುತ್ತೆ, ಬೇಗನೂ ಬಟ್ಟೆ ಮಡಚಿ ಇಟ್ಬಿಡ್ಬೋದು. ಎಷ್ಟೇ ಬಟ್ಟೆ ಇದ್ರೂ ಒಂದು 2-3 ಅವರಲ್ಲಿ ಒಗ್ದಾಕ್ಬಿಡ್ಬೋದು ಆ ಥರ. ಇನ್ನು ಪಾತ್ರೆ ಎಲ್ಲ ಇತ್ತು, ಅದನ್ನು ತೊಳ್ಕೊಂಡಿದ್ದಾಯಿತು. ಇನ್ನು ಬಟ್ಟೆ ವಾಷಿಂಗ್ ಹಾಕ್ದೆ, ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಇನ್ನು ಮನೆ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟಿದ್ದೀನಿ. ಈಗ ಬಂದು ನಾಳೆಗೆ ಇಡ್ಲಿಗೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಪ್ರತಿದಿನ ಏನು ನಾಷ್ಟ ಅನ್ನೋ ಯೋಚನೆ ಆಗೋಗ್ಬಿಡುತ್ತಲ್ಲ, ಇಡ್ಲಿಗೋ ದೋಸೆಗೋ ಅನ್ನೋದಕ್ಕಾಗುತ್ತೆ. ಇನ್ನು ನಾನು 3 ಲೋಟ ಅಕ್ಕಿ ತೊಗೊಂಡಿದ್ದೀನಲ್ಲ, ಅದಕ್ಕೆ ಒಂದು 3/4 ಲೋಟದಷ್ಟು ಉದ್ದಿನಬೇಳೆ, ಸ್ವಲ್ಪ ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಇದ್ದರೆ ಒಂದು 1/4 ಲೋಟ ಅವಲಕ್ಕಿ ಮತ್ತು 1/4 ಲೋಟ ಸಬ್ಬಕ್ಕಿ ಕೂಡ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇನ್ನೇನು ಅನ್ನ ಕೂಡ ಏನು ಹಾಕ್ಕೊಳ್ಳೋಂಗಿರಲ್ಲ ರುಬ್ಬಕ್ಕೆ, ಅದಕ್ಕೋಸ್ಕರ. ಇನ್ನು ಇದೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಇನ್ನು ಸಾಂಬಾರೇನು ಮಾಡೋ ಅವಶ್ಯಕತೆ ಇರಲಿಲ್ಲ, ಸ್ವಲ್ಪ ಸಾಂಬಾರೆಲ್ಲ ಇತ್ತು ಅದಕ್ಕೋಸ್ಕರ. ಇನ್ನು ನಮ್ಮತ್ತೆ ಮಾಮೂಲಿ ರೇಷನ್ ಕೊಡ್ತಾರಲ್ಲ ಈ ಮಂತ್ಲಿ ಗೌರ್ಮೆಂಟ್ ಕಡೆಯಿಂದ, ಅಲ್ಲೋಗಿದ್ರು. ನನಗೆ ಈ ಸೋಪ್ ಎಕ್ಸ್ಟ್ರಾ ಬೇಕಾಗಿತ್ತು, ಯಾಕಂದರೆ ಈಗ ಯೂನಿಫಾರ್ಮ್ ಎಲ್ಲ ಕೈಯಲ್ಲಿ ಒಗಿಯೋಣ, ಒಗಿತಾ ಇರ್ತೀನಲ್ಲ, ಮತ್ತು ಪಾತ್ರೆ ತೊಳೆಯೋಕ್ಕೂ ಅಷ್ಟೇ ಆ ಸೋಪು ಅಲ್ಲಿ ಪಾತ್ರೆ ತೊಳೆದ್ರೆ ಒಂಥರ ಘಮ ಘಮ ಅಂತ ಇರುತ್ತೆ ಪಾತ್ರೆ ಸ್ಮೆಲ್ಲೆಲ್ಲ. ನಾರ್ಮಲ್ ಸೋಪ್ಗಿನ್ನ ಈ ಗೌರ್ಮೆಂಟಿಂದ ಕೊಡ್ತಾರಲ್ಲ ರೇಷನ್ಗಳು, ಅವ್ರ ಕಡೆ ಸೋಪ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಗೋಧಿ ಹಿಟ್ಟು ಮತ್ತು ಸೋಪನ್ನ ಸ್ವಲ್ಪ ಎಕ್ಸ್ಟ್ರಾ ತರಿಸ್ಕೊಂಡೆ. ಇದೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡೆ. ಏನೇನೋ ಒಂದು ಐಟಮ್ ಮನೆಗೆ ಬಂತು ಅಂದರೆ ಆ ಟೈಮಲ್ಲೆಲ್ಲ ಅಲ್ಲಿದ್ದು ಇಲ್ಲಿದ್ದೆಲ್ಲ ಎಳ್ದಾಡ್ಬಿಟ್ಟಿರ್ತೀನಿ, ಅಂದರೆ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಅದು ಬಂದಿದ ತಕ್ಷಣ ಆ ಪ್ಲೇಸಲ್ಲಿ ಏನೇನಿದ್ರು ತೆಗೆದ್ಬಿಟ್ಟು ಮತ್ತು ಆ ಪ್ಲೇಸಲ್ಲಿ ಫುಲ್ ಏನು ಕ್ಲೀನ್ ಮಾಡಿಕೊಂಡು ಮತ್ತೆ ಜೋಡಿಸೋದು, ಅದೇ ನನ್ನ ಕತೆ ಅಷ್ಟೇ. ಇದೆಲ್ಲ ಆದಮೇಲೆ ಸಂಜೆ ಸ್ನ್ಯಾಕ್ಸ್ಗೆ ಏನಾನ ಮಾಡೋಣ ಅಂದ್ಕೊಳ್ತಾ ಇದ್ನ, ಬೆಣ್ಣೆ ಮುರುಕು ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೆ. ಒಂದು ಸ್ವಲ್ಪ ಬೆಣ್ಣೆ ತೊಗೊಂಡು ಕರ್ಗಕ್ಕೆ ಇಟ್ಕೊಂಡಿದ್ದೀನಿ. ಅದೇನಿಲ್ಲ ಅಂದರೂ ಒಂದು 200 ಗ್ರಾಮ್ ಬೆಣ್ಣೆ ಇತ್ತು, ಅದನ್ನು ಕರಗಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಕಪ್ಪಷ್ಟು ಹುರ್ಗಡ್ಲೆನ ಪುಡಿ ಮಾಡ್ಕೊಂಡಿದ್ದೀನಿ. ಅದೇ ಅಳತೆಯಲ್ಲಿ 3 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು, ಎಷ್ಟು ಕ್ರಿಸ್ಪಿಯಾಗಿ ಬಂದಿತ್ತು ಅಂದರೆ ಬೆಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಒಂದು 200 ಗ್ರಾಮ್ ಬೆಣ್ಣೆ ಇದಕ್ಕೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬಂದಿತ್ತು. ಈಗ ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೇ ನಾನು ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಅಜ್ವಾನ ಇದ್ದರೆ ಅದನ್ನು ಹಾಕ್ಕೊಬೋದು. ನಾನು ಎಲ್ಲಿಟ್ಟೆ ಅಂತ ಗೊತ್ತಿಲ್ಲ, ಇಲ್ಲ ಖಾಲಿಯಾಗೋಗ್ಬಿಟ್ಟಿದ್ಯಾ ಅಂತಲೂ ಗೊತ್ತಾಗ್ತಿಲ್ಲ. ಯಾಕಂದರೆ ನಾನು ಎಲ್ಲ ಕಡೆ ಇಡಲ್ಲ, ಕ್ಲೀನಾಗಿ ಕಾಣೋ ಥರ ಇಡ್ತೀನಿ. ಇಲ್ಲ ಕ್ಲೀನ್ ಮಾಡೋಗೆಲ್ಲ ನಾವು ಹೊರಟೋಯ್ತಾ, ಎಲ್ಲನ ಹಾಕ್ಬಿಟ್ನಾ ಅನ್ನೋ ಥರ ಆಯಿತು. ಸರಿ ಅಂದ್ಬಿಟ್ಟು ಈಗ ಇದಕ್ಕೇ ಒಂದು 2 ಸ್ಪೂನಷ್ಟು ಬಿಳಿ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಸೋಂಪು, ಹಾಗೆಯೇ ಜೀರಿಗೆ, ಸೋಂಪಿಲ್ಲ ಸಾರಿ, ಜೀರಿಗೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಇಂಗು ಹಾಕ್ಕೊಂಡು, ಇಂಗು ಪೌಡರ್ ಬರುತ್ತಲ್ಲ ಅದನ್ನೆಲ್ಲ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇನ್ನೊಂದೇನಪ್ಪ ಅಂದರೆ, ನಾನು ಉಪ್ಪು ಹಾಕ್ಬೇಕಾದ್ರೆ ಸ್ಪೂನಲ್ಲಿ ಎಲ್ಲರೂ ಹಾಕ್ತೀವಲ್ವ, ನನಗೆ ಸ್ಪೂನಲ್ಲಿ ಹಾಕಿದ್ರೆ ಉಪ್ಪು ಅಳತೆ ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ಗೊತ್ತಾಗಲ್ಲ. ಅದಕ್ಕೋಸ್ಕರ ನಾನು ಕೈಯಲ್ಲಿ ಅಳತೆ ಮಾಡಿ ಹಾಕ್ಕೊಂಡ್ರೆ ಸ್ವಲ್ಪ ಕರೆಕ್ಟಾಗಿ ಇದೆ ಅನ್ನೋ ಥರ ಇರುತ್ತೆ. ಇನ್ನು ಸ್ಪೂನಲ್ಲಾದರೆ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಸ್ಪೂನಲ್ಲಿ ಎತ್ಕೊಂಡ್ರೂ ಕೈಯಲ್ಲೇ ಹಾಕಿ ಉಪ್ಪು ನೋಡೋದು. ಇದೆಲ್ಲ ಆದಮೇಲೆ ಇನ್ನು ಕರಗಿರೋ ಬೆಣ್ಣೆ ಇರುತ್ತಲ್ಲ, ಅದನ್ನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು. ಕ್ಲೀನಾಗಿ ಹಿಟ್ಟು ಬೆಣ್ಣೆ ಎಲ್ಲ ಒಂದಕ್ಕೊಂದು ಬೆರೆತೋಗಬೇಕು. ನಿಮಗೆ ಅಲ್ಲಿ ಕಲಿಸ್ತಾ ಇರೋಗೇ ಗೊತ್ತಾಗುತ್ತೆ. ಫುಲ್ಲು ಕ್ಲೀನಾಗಿ ಬೆಣ್ಣೆ ಮಿಕ್ಸ್ ಆದಮೇಲೆ ಒಂದು ಉಂಡೆ ಅದಕ್ಕೆ ಬರುತ್ತೆ. ಅದು ಬಂದಾಗ ಇದು ಕರೆಕ್ಟಾಗಿ ಮಿಕ್ಸ್ ಆಗಿದೆ ಅಂತ ಅರ್ಥ. ಈಗ ಇದಕ್ಕೆ ನಾರ್ಮಲಾಗಿ ತಣ್ಣೀರೇ ಹಾಕ್ಕೊಳ್ತಾ ಇದ್ದೀನಿ, ಬಿಸಿನೀರೆಲ್ಲ ಹಾಕ್ಕೊಳ್ಬಾರ್ದು. ತಣ್ಣೀರು ಹಾಕ್ಕೊಂಡು ಕ್ಲೀನಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ನಾರ್ಮಲಾಗಿ ನಾವು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಅದೇ ಥರ ಸ್ವಲ್ಪ ಸಾಫ್ಟು, ಅಂದರೆ ಚಪಾತಿ ಹಿಟ್ಟು ಅದಕ್ಕೂ ಅಲ್ಲ, ಈ ಕಡೆ ತುಂಬ ತೆಳುವೂ ಅಲ್ಲ. ನಿಮಗೆ ಗೊತ್ತಾಗುತ್ತೆ ಕಲಿಸ್ತಾ ಇದ್ದರೆ ಒಂಥರ ಮುದ್ದೆ ಥರ ಆಗುತ್ತೆ. ಸ್ವಲ್ಪ ಹಿಂಗೆ ಸಾಫ್ಟಾಗಿರಬೇಕಷ್ಟೇ. ಇದನ್ನು ಕಲಸಿ ಸೈಡ್ಗೆ ಇಡ್ತೀನಿ ಒಂದು 10 ನಿಮಿಷ. ಅಷ್ಟರಲ್ಲಿ ಈ ಕಡೆ ಎಣ್ಣೆ ಕೂಡ ಕಾಯಕ್ಕೆ ಇಟ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ಅಮ್ಮನ ಮನೆಯಿಂದ ಇದು ಹೊಸದು ಚಕ್ಲಿ ಹೋಳು ತೊಗೊಂಡಿದ್ರು ಅಮ್ಮ. ಅದನ್ನು ತೊಗೊಂಡು ಬಂದಿದ್ದೆ ಲಾಸ್ಟ್ ಟೈಮ್ ಹೋದಾಗ. ಈ ಸಲ ನಾನು ಮಾಡ್ತೀನಿ ಅಂದರೆ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ, ಇದರಲ್ಲಿ ಚಕ್ಲಿ ಹೋಳಲ್ಲಿ ಮಾಡೋಣ, ಏನನ್ನ ಮಾಡಬೇಕು, ತೊಗೊಳ್ಬೇಕು ಅಂತ. ಬಟ್ ಆಗಲಿಲ್ಲ. ಸರಿ, ಅಮ್ಮ ಮನೇಲಿತ್ತು, ತೊಗೊಂಡು ಬಂದೆ. ಬಟ್ ನನಗೆ ಬರ್ತಾ ಇರಲಿಲ್ವೋ ಇಲ್ಲ ನನಗೆ ಅದ್ರ ಬಗ್ಗೆ ತಿಳಿದಿರ ಮಾಡ್ತಾಯಿದ್ನೋ ಗೊತ್ತಿಲ್ಲ. ಏನಂದರೆ ಎಷ್ಟೆಷ್ಟೋ ಟ್ರೈ ಮಾಡಿದೆ, ಬಟ್ ಅದು ಸರಿಯಾಗಿ ಬರ್ತಾನೆ ಇರಲಿಲ್ಲ. ತುಂಬ ಹೊತ್ತು ಹಾಕೋದು, ಏನೇನೋ ಮಾಡೋಕ್ಕೋದೆ, ಏನೇನು ಮಾಡಿದ್ರೂ ಬರ್ತಾನೆ ಇರಲಿಲ್ಲ. ಸಿಟ್ಟು ಬಂದ್ಬಿಟ್ಟು ಲಾಸ್ಟಿಗೆ ನಾನು ಅದನ್ನು ವಾಪಸ್ಸೆಲ್ಲ ತೆಗೆದ್ಬಿಟ್ಟು ಹಳೆ ಚಕ್ಕುಲಿ ಹೋಳಿತ್ತಲ್ಲ ಅದಕ್ಕೆ ಹಾಕ್ಕೊಂಡು, ಸರಿ ಇನ್ನೊಂದ್ಸಲ ನೋಡೋಣ, ಯಾರ ಹತ್ರನ ಕ್ಲೀನಾಗಿ ತಿಳ್ಕೊಂಡು ಹೇಳೋಣ, ಯಾಕೆ ಟೈಮ್ ಬೇರೆ ಆಗೋಗ್ತಾಯಿದೆ, ಎಣ್ಣೆ ಕೂಡ ಕಾಯ್ದುಬಿಟ್ಟಿದೆ ಅಂದ್ಬಿಟ್ಟು ನಾರ್ಮಲ್ ಚಕ್ಕುಲಿ ಹೋಳಿಗೆ ಹಾಕ್ಕೊಂಡು ನಾ ಬೆಣ್ಣೆ ಮುರುಕು ಮಾಡ್ಕೊಂಡಿದ್ದಾಯಿತು. ಇನ್ನು ಚಕ್ಕುಲಿ ಕೂಡ ಇದೇ ಥರನೇ ಮಾಡ್ಕೊಳ್ಳೋದು. ಆದರೆ ನಂದು ಇದು ಬೆಣ್ಣೆ ಸ್ವಲ್ಪ ಜಾಸ್ತಿ ಆಗಿದೆಲ್ಲ, ಕಟ್ ಕಟ್ ಆಗ್ತಾಯಿದೆ. ಅದಕ್ಕೇನು ಬೆಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಬರೀ ಒಂದು ಸ್ವಲ್ಪ ಬಿಸಿ ಎಣ್ಣೆ ಕಾಯ್ದಿರುತ್ತಲ್ಲ, ಅದನ್ನು ಹಾಕ್ಕೊಂಡು ನೀರಲ್ಲಿ ಕಲಸಿ ಹಾಕ್ಕೊಂಡ್ರೆ ಆಯಿತು. ಇದಕ್ಕೆ ಬೆಣ್ಣೆ ಜಾಸ್ತಿ ಹಾಕಿರೋದ್ರಿಂದ ಕಟ್ ಕಟ್ ಆಗ್ತಾಯಿದೆ ಅಷ್ಟೇ. ತುಂಬ ಚೆನ್ನಾಗಿ ಕ್ರಿಸ್ಪಿ ತುಂಬ ಚೆನ್ನಾಗಿ ಬಂದಿತ್ತು. ಇದನ್ನೇನಿಲ್ಲ ಅಂದರೂ ನಾನು ಒಂದು 10 ಡೇಸನ್ನು ಇಟ್ಕೊಂಡಿದ್ದೆ. ಅಂದರೆ ಖಾಲಿಯಾಗೋಯ್ತು ಅಷ್ಟರಲ್ಲಿ, ಇನ್ನೂ ಜಾಸ್ತಿ ದಿನ ಇಟ್ಕೊಂಡ್ರೂ ಚೆನ್ನಾಗಿರ್ತಾಯಿತ್ತೇನೋ. ಬಟ್ ನಾನು ಮಾಡಿದ್ದೆ ಸ್ವಲ್ಪ ಅಲ್ವಾ, ಮಾಡ್ತಾ ಮಾಡ್ತಾನೆ ಆ ಸ್ಮೆಲ್ಲು ಮನೆಯೆಲ್ಲ ಘಮ ಘಮ ಅನ್ನೋ ಸ್ಮೆಲ್ಲು ಅವೆಲ್ಲ ಒಂಥರ ಚೆನ್ನಾಗಿತ್ತು. ಮತ್ತು ಮಾಡ್ತಾ ಮಾಡ್ತಾನೆ ಒಂದು ಲೋಟ ಟೀ ಕೂಡ ಮಾಡಿಕೊಟ್ಟೆ ಎಲ್ಲರಿಗೂ. ಜೊತೆಗೆ ಬಿಸಿ ಬಿಸಿಯಾದ ಈ ಬೆಣ್ಣೆ ಮುರುಕು ಕೊಟ್ಟಿದ್ದಕ್ಕೆ ತುಂಬ ಚೆನ್ನಾಗಿತ್ತು. ಆದರೆ ಬೆಣ್ಣೆ ಮುರುಕು ಅಂಗಡಿಗಳಲ್ಲಿ ಸ್ವಲ್ಪ ದಪ್ಪ ಇರುತ್ತೆ, ನಾವು ಮನೇಲಿ ಮಾಡಿರೋದ್ರಿಂದ ಸ್ವಲ್ಪ ಸಣ್ಣ ಇರುತ್ತೆ ಅಷ್ಟೇ. ಚೆನ್ನಾಗಿತ್ತು. ಇನ್ನು ಬಾಳೆ ಎಲೆ ಮೇಲೆ ಹಾಕ್ಕೊಂಡು ಈ ಥರ ಹಾಗೇ ಬಿಸಿ ಬಿಸಿ ಎಣ್ಣೆಗೆ ಹಾಕ್ಕೊಂಡ್ರೆ ಆಯಿತು. ಈ ನೊರೆ ಎಲ್ಲ ಇರುತ್ತಲ್ಲ, ಅದು ಕಮ್ಮಿ ಆದರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥನೇ. ಚೆನ್ನಾಗಿ ಬೇಯಿಸ್ಕೊಳ್ಬೇಕಷ್ಟೇ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು, ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸ್ವಲ್ಪ ಕಪ್ಪು ಕಪ್ಪಾಗೋಗ್ಬಿಡುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಮಾಡ್ಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿ ಬೆಣ್ಣೆ ಮುರುಕು ಬಂದಿತ್ತು. ಒಂದ್ಸಲ ಟ್ರೈ ಮಾಡಿ, ಏನೂ ಇಲ್ಲ, ತುಂಬ ಈಸಿಯಾಗಿ ಮಾಡ್ಕೊಬೋದು. ಬೆಣ್ಣೆ ಒಂದು ಇರಬೇಕಷ್ಟೇ. ಮನೇಲಿ ಏನಾನ ಬೆಣ್ಣೆ ಬಂದಾಗ ಮಿಸ್ ಮಾಡ್ದಿರ ಮಾಡಿ ಇದನ್ನು. ತುಂಬ ಚೆನ್ನಾಗಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಂದಿತ್ತು. ನನಗಂತೂ ನಮ್ಮ ಮನೇಲಿ ಎಲ್ಲರೂ ಖುಷಿಯಿಂದ ಚೆನ್ನಾಗಿದೆ ಚೆನ್ನಾಗಿದೆ ಅಂದ್ರಲ್ಲ, ಆವಾಗ ಒಂಥರ ಚೆನ್ನಾಗಿತ್ತು. ಒಂಥರ ನೋಡೋದಕ್ಕೂ ಅಷ್ಟೇ, ಕಲರು ಅಷ್ಟೇ, ಅಷ್ಟು ಚೆನ್ನಾಗಿತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.